ಕೇವಲ ಒಂದು ವರ್ಷದೊಳಗೆ ವಿಧಾನಸಭೆ ಚುನಾವಣೆಯಾಗಿ ಕೇವಲ ಒಂದು ವರ್ಷದೊಳಗೆ ಕಾಂಗ್ರೆಸ್ ಪಾರ್ಟಿಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಅಹಂಕಾರಕ್ಕೆ ಜನ ಸ್ಪಷ್ಟವಾದಂಥ ಕಪಾಳ ಮೋಕ್ಷವನ್ನು ಮಾಡಿದ್ದಾರೆ ಅವರಿಗೆ ಅತ್ಯಂತ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ ಅದರಲ್ಲಿ ತಮ್ಮ ಪರಿಶ್ರಮ ಬಹಳ ದೊಡ್ಡದಿದೆ ಅಂತ ನಾನು ಭಾವಿಸ್ತೇನೆ ಕಾಂಗ್ರೆಸ್ಸಿನ ಅಪಪ್ರಚಾರ ಪ್ರಚಾರದಕ್ಕಿಂತ ಹೆಚ್ಚು ಅಪಪ್ರಚಾರವನ್ನೇ ಮಾಡಿದೆ ಈ ಅಪಪ್ರಚಾರದ ಮಧ್ಯದಲ್ಲಿಯೂ ಸಹಿತ ಪ್ರಚಾರದಕ್ಕಿಂತ ಅಪಪ್ರಚಾರದ ಅಬ್ಬರದಲ್ಲಿಯೂ ಸಹಿತ ಇವತ್ತು ರಾಜ್ಯದಲ್ಲಿ ಹತ್ತೊಂಬತ್ತು ಸೀಟುಗಳನ್ನು ಎನ್ ಡಿ ಎ ನೇತೃತ್ವದಲ್ಲಿ ಗೆಲ್ಲಿಸುವುದರ ಮೂಲಕ ಒಂದು ಪ್ರಚಂಡ ವಿಜಯವನ್ನು ಜನ ಕೊಟ್ಟಿದ್ದಾರೆ ಸ್ನೇಹಿತರೆ ಭಾಳ ಜಾಳ ಮಾತಾಡ್ತಾ ಇದ್ದಾರೆ ನಿಮಗೆ ಒಂದು ಸಂಗತಿಯನ್ನ ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಪಂಡಿತ್ ನೆಹರು ಅವರ ನಂತರ ಸತತವಾಗಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಅಂತ ಅಧಿಕಾರ ವಹಿಸಿಕೊಂಡಿರುವಂತಹ ಏಕೈಕ ಒಬ್ಬ ನಾಯಕ ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿ ಅವರು ಅನ್ನುವಂಥ ಸಂಗತಿಯನ್ನು ನಾವು ಮರಿಬಾರದು ಬಂದಿರುವುದು ಪ್ರಾಬ್ಲಮ್ ಅದ ಏನು ಹೊಟ್ಟಿಗಿಚ್ಚು ಬಂದಿರುವುದು ಅದ ಪ್ರಾಬ್ಲಮ್ ಎಲ್ಲಿಂದ ಒಬ್ಬ ಬಂದಂತಹ ಸಾಮಾನ್ಯ ವ್ಯಕ್ತಿ ಬಡವ ಹಿಂದುಳಿದ ವರ್ಗದವ ಆತ ಬಂದು ಹತ್ತು ವರ್ಷ ಆಯಿತು ಈಗೂ ಸಹಿತ ತೆಗೆದುಹಾಕ್ಲಿಕ್ಕೆ ಆಗಲಿಲ್ಲ ಅನ್ನುವಂಥ ದುಃಖವೇ ಅತ್ಯಂತ ಕೆಟ್ಟ ಶಬ್ದಗಳಲ್ಲಿ ನರೇಂದ್ರ ಮೋದಿಯವರನ್ನ ಬೈಯುವಂಥ ಕೆಲಸವನ್ನು ಮಾಡ್ತಾ ಇದ್ರು ಮತ್ತು ಇವರು ಪರಿಸ್ಥಿತಿ ನೋಡ್ರಿ ಇಡೀ ಇಂಡಿ ಒಕ್ಕೂಟ ಸೇರಿ ಇಡೀ ಇಂಡಿ ಒಕ್ಕೂಟ ಸೇರಿ ಎರಡು ಮೂವತ್ತು ಸೀಟ್ ಮತ್ತು ಆ ಇಂಡಿ ಒಕ್ಕೂಟಕ್ಕೂ ಏನೂ ಅರ್ಥ ಇಲ್ಲ ಕೇರಳದಲ್ಲಿ ಪರಸ್ಪರ ವಿರುದ್ಧವಾಗಿ ಬಡದಾಟ ದೆಲ್ಲಿಯಲ್ಲಿ ಆಪು ಕಾಂಗ್ರೆಸ್ ಒಟ್ಟಿಗೆ ಚುನಾವಣೆ ಅದೇ ರೀತಿ ಪಂಜಾಬ್ದಲ್ಲಿ ಆಪು ಕಾಂಗ್ರೆಸ್ ವಿರುದ್ಧವಾಗಿ ಹೋರಾಟ ವೆಸ್ಟ್ ಬೆಂಗಾಲ್ದಲ್ಲಿ ಯಾವುದೂ ಇಂಡಿ ಇಲ್ಲೇ ಇಲ್ಲ ಆ ನಂತರ ಈಗ ನಾವು ಇಂಡಿ ಘಟಕ ಅಂತ ಹೇಳಿಕೊಳ್ತಾ ಇದ್ದಾರೆ ಅಂದರೆ ಓವರ್ ಆಲ್ ದೇಶದಲ್ಲಿ ಇಂಡಿ ಅನ್ನೋದು ಇಲ್ಲೇ ಇಲ್ಲ ಎಲ್ಲರೂ ಸೇರಿ ಭಾರತೀಯ ಜನತಾ ಪಾರ್ಟಿಯ ವಿರೋಧಕ್ಕಾಗಿಯೇ ಹುಟ್ಟಿಕೊಂಡಂತಹ ಇಂಡಿ ಅನ್ನುವಂಥ ಒಂದು ಸೋಕಾಲ್ಡ್ ಮೈತ್ರಿಕೂಟ ಇದು ಒಟ್ಟು ಎರಡುನೂರ ಮೂವತ್ತು ಸ್ಥಾನಗಳನ್ನು ಗಳಿಸಿದರೆ ಭಾರತೀಯ ಜನತಾ ಪಾರ್ಟಿ ಒಂದನೇ ಎರಡು ನೂರ ನಲವತ್ತು ಸ್ಥಾನಗಳನ್ನು ಗಳಿಸಿದೆ ನಿಜ ನಮ್ಮ ನಿರೀಕ್ಷೆಗೆ ತಕ್ಕಂತ ಕಮ್ಮಿ ಆಗಿದೆ ಅದರ ಸ್ಥಿತಿ ಹೆಂಗಾಗಿದೆ ಅಂತಂದ್ರೆ ಒಬ್ಬನಿಗೆ ತೊಂಬತ್ತೈದು ಮಾರ್ಕ್ಸ್ ಬರಬೇಕಾಗಿತ್ತು ನೈಂಟಿ ಫೈವ್ ಆ ತೊಂಬತ್ತೈದು ಮಾರ್ಕ್ಸ್ ಬರುವಂಥವನಿಗೆ ತೊಂಬತ್ತು ಮಾರ್ಕ್ಸ್ ಬಂತು ಅವನ ಮನೆಯಲ್ಲಿ ಅಳತಾಕುತ್ತಿದ್ದ ಏನಾದ್ರು ತೊಂಬತ್ತು ಬಂದು ತೊಂಬತ್ತೈದು ಬರಬೇಕಾಗಿತ್ತು ತೊಂಬತ್ತು ಬಂತು ಅಂತ ಅಳತಾಕೋತು ಮೂವತ್ತೈದು ಮಾರ್ಕ್ಸ್ ಬಿದ್ದರೆ ಸಾಕು ಪಾಸಾದರೆ ಸಾಕು ಅನ್ನೋನಿಗೆ ನಲವತ್ತು ಮಾರ್ಕ್ಸ್ ಬಿಡ್ತಾರೆ ಇಡೀ ಊರು ತುಂಬ ಬಾಜಾ ಬಜಂತಿ ಹಚ್ಚಿತ್ತು ಮೆರವಣಿಗೆ ಮಾಡಿ ಅವ್ರದ್ದು ಜಯ ಜಯಕಾರ ಇದು ಇವತ್ತಿನ ಕಾಂಗ್ರೆಸ್ಸಿನ ಪರಿಸ್ಥಿತಿಯಾಗಿದೆ ಪ್ರಧಾನಮಂತ್ರಿಗಳೊಂದು ಮಾತನ್ನು ನಮ್ಮ ಪಾರ್ಲಿಮೆಂಟ್ರಿ ಪಾರ್ಟಿ ಮೀಟಿಂಗ್ದಲ್ಲಿ ಹೇಳಿದರೆ ನೀವು ಗಮನಿಸಿದ್ದೀರಿ ಅಂತ ನಾನು ಭಾವಿಸ್ತೇನೆ ಪ್ರಧಾನಮಂತ್ರಿಗಳೊಂದು ಮಾತು ಹೇಳಿದರು ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಮೂರು ಇಲೆಕ್ಷನ್ಗಳನ್ನು ಸೇರಿಸಿದ್ರೆ ಕಾಂಗ್ರೆಸ್ಸಿನ ಸೀಟು ನಮ್ಮ ಸೀಟಿಗೆ ಸರಿಸಮಾನ ಆಗೋದಿಲ್ಲ ನಮ್ಮ ಸಂಖ್ಯೆಗೆ ಅವ್ರದ್ದು ಮೂರು ಸೇರಿದ್ರೆ ನೂರ ನಲವತ್ತು ನೂರ ಐವತ್ತಾಗ್ತದೆ ಮೂರು ಇಲೆಕ್ಷನ್ ಸೇರಿಸಿ ನಮ್ಮದು ಎರಡು ನೂರ ನಲವತ್ತಾಗ್ತದೆ ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಒಂದು ರೀತಿ ಭ್ರಮೆಯನ್ನು ಬಿತ್ತುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ನಾವೇನೋ ಭಾರಿ ಗೆದ್ದು ಒಂದು ಚುನಾವಣೆಗೂ ಮತ್ತೊಂದು ಚುನಾವಣೆಗಳಿಗೂ ಬಹಳ ವ್ಯತ್ಯಾಸ ಹಾಗಾಗಿ ಇದರಿಂದ ನಾವ್ಯಾರು ಧೃತಿಗಿಡುವಂಥ ಅಗತ್ಯ ಇಲ್ಲ ಮತ್ತು ಇನ್ನೊಂದು ಸಂಗತಿಯನ್ನ ನಿಮ್ಗೆ ಹೇಳ್ತೇನೆ ನಾನು ಈ ದೇಶದೊಳಗ ಸಮ್ಮಿಶ್ರ ಸರ್ಕಾರ ಎರಡು ಸರ್ತಿ ಕಾಂಗ್ರೆಸ್ ಪಾರ್ಟಿ ನಡೆಸ್ತು ಕಾಂಗ್ರೆಸ್ ಪಾರ್ಟಿಗೆ ಎರಡು ಸಾವಿರದ ನಾಲ್ಕರ ಲೋಕಸಭೆಯಲ್ಲಿ ಬಂದಂತ ಸೀಟು ಒಂದು ನೂರ ನಲವತ್ತೈದು ಹಂಡ್ರೆಡ್ ಅಂಡ್ ಫಾರ್ಟಿ ಫೈವ್ ಜನತಾ ಪಾರ್ಟಿಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಬಂದಂತಹ ಸೀಟು ಒಂದು ನೂರ ಮೂವತ್ತೆಂಟು ಏಳು ಸೀಟು ಜಾಸ್ತಿ ಬಂದು ಹತ್ತು ವರ್ಷಗಳ ಕಾಲ ಆಡಳಿತವನ್ನು ನಡೆಸಿದವರು ನಮಗ್ ಕೇಳ್ತಾರೆ ಎರಡು ನೂರ ನಲ್ವತ್ತು ಸೀಟ್ ಬಂದದ ನಿಮ್ಗೆ ಆಡಳಿತ ನಡೆಸ್ಬೇಕು ನಿಮಗೆ ಎಷ್ಟು ಬಂದದ ನೂರು ಆಗಿಲ್ಲ ಕರ್ನಾಟಕದಲ್ಲಿ ಡಬಲ್ ಡಿಜಿಟ್ ಕೊಡ್ತೀವಿ ಅಂತ ಹೇಳುವಂತಹ ಸರ್ಕಾರ ಗ್ಯಾರಂಟಿ ಕೊಟ್ಟಿವಿ ಗ್ಯಾರಂಟಿ ಕೊಟ್ಟಿವಿ ಹೇಳಿ ಜನರ ಮೇಲೆ ಟೊಬಿಗೆ ಹಾಕಿ ಜನರ ಮೇಲೆ ಕಲ್ಲ ಚಪ್ಪುಡಿ ಎಲ್ಲ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಜನರಿಗೆ ಮೋಸ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ ಇತ್ತೀಚಿನ ಪೆಟ್ರೋಲ್ ಡೀಸೆಲ್ ಬಾಂಡ್ ಪೇಪರ್ ಇತ್ಯಾದಿ ಎಲ್ಲ ಲೆಕ್ಕ ಹಾಕಿದ್ರೆ ಹದಿನೈದು ಇಪ್ಪತ್ತು ಸಾವಿರ ಒಬ್ಬ ವ್ಯಕ್ತಿಯಿಂದ ಕಳಿಸ್ತಾ ಇದ್ದಾರೆ ಎರಡು ಸಾವಿರ ರೂಪಾಯಿ ಕೊಟ್ಟು ನಾವು ಕೊಟ್ಟಿವಿ ಅಂತ ಹೇಳುವಂತಹ ಒಂದು ಸುಳ್ಳನ್ನು ಹೇಳಿ ಜನರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಈಗ ಬಸ್ ತರ ಇರ್ತದೆ ಮತ್ತು ಕಂಪಾರಿಸನ್ ಅಲ್ಲಿಷ್ಟು ಜಾಸ್ತಿ ಇದೆ ಇಲ್ಲಿಷ್ಟು ಜಾಸ್ತಿ ಇದೆ ಇಡೀ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಚ್ಚಾ ತೈಲ ಬೆಲೆ ಏರಿದಾಗ ಎಕ್ಸೈಸ್ ಡ್ಯೂಟಿಯನ್ನು ಕಮ್ಮಿ ಮಾಡಿ ಜನರಿಗೆ ಪರಿಹಾರವನ್ನ ಕೊಟ್ಟಂತಹ ಜನರಿಗೆ ಒಂದು ರೀತಿಯ ಅನುಕೂಲತೆಯನ್ನು ಒದಗಿಸಿಕೊಟ್ಟಂತಹವರು ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅನ್ನುವಂಥ ನಾವು ಮರಿಬಾರದು ಸ್ನೇಹಿತರು ಆದ್ರೆ ಇವರು ಮೂರು ಮೂರು ರೂಪಾಯಿ ಟೈಮ್ ಅದೇನು ಹೇಳ್ತಾರೆ ಗ್ಯಾರಂಟಿ ಇವತ್ತು ಕಾಂಗ್ರೆಸ್ ಪಾರ್ಟಿ ನಾನು ಸವಾಲು ಹಾಕ್ತೇನೆ ಪ್ರಿಯಾಂಕಾ ಗಾಂಧಿ ಹೋಗಿ ನಿಲ್ತಾರಲ್ಲ ಕೇರಳದಲ್ಲಿ ವೈನಾಡಿನಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಸಪೋರ್ಟ್ ಮಾಡ್ತದೆ ಹಿಂದಿ ಘಟಕ ಅಂತ ಮಾತಾಡ್ತೀರಿ ನೀವು ಕಮ್ಯುನಿಸ್ಟ್ ಪಾರ್ಟಿಯವರು ಸಪೋರ್ಟ್ ಮಾಡ್ತಾರೆ ಸಿಪಿಐದವ್ರು ಸಪೋರ್ಟ್ ಮಾಡ್ತಾರೆ ಸಿಪಿಐ ಸಪೋರ್ಟ್ ಮಾಡ್ತಾರೆ ನಿಮ್ಗೆ ಕಾಂಗ್ರೆಸ್ ಪಾರ್ಟಿಯ ಕಳೆದ ಬಾರಿಯ ವಿಜಯ ಲೋಕಸಭೆಯಲ್ಲಿ ಅಧಿಕೃತ ಅಪೋಸಿಷನ್ ಪಾರ್ಟಿ ಆಗಿರಲಿಲ್ಲ ಆದರೆ ಕಾಂಗ್ರೆಸ್ ಪಾರ್ಟಿಯ ನಾಯಕರಾಗಿದ್ದಂಥ ಅಧಿರಂಜನ್ ಚೌಧರಿ ಅವರನ್ನು ಸೋಲಿಸ್ಲಿಕ್ಕೆ ಇಡೀ ಕಾಂಗ್ರೆಸ್ ಪಾರ್ಟಿ ಟೊಂಕ ಕಟ್ಟು ನಿಲ್ತು ನಿಮ್ದು ಏನು ಇಂಡಿ ಘಟಕ ನಿಮ್ದು ಹಾಗಾಗಿ ಸ್ನೇಹಿತರೆ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಿಮಗೆ ನಾನು ನಿಮ್ಮ ವಿಶ್ವಾಸಕ್ಕಾಗಿ ಕೆಲವೊಂದಿಷ್ಟು ಸಂಗತಿಗಳನ್ನು ನಿಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಎನ್ ಡಿ ಎ ಹತ್ತು ರಾಜ್ಯಗಳಲ್ಲಿ ಕ್ಲೀನ್ ಸ್ವೀಪ್ ಮಾಡಿದೆ ಹತ್ತು ರಾಜ್ಯಗಳಲ್ಲಿ ದೇಶದ ಹತ್ತು ಪ್ರಮುಖ ರಾಜ್ಯಗಳಲ್ಲಿ ಏಳು ರಾಜ್ಯ ಮತ್ತು ಮೂರು ಕೇಂದ್ರಾಡಳಿತ ಪ್ರದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪಡೆದಂಥ ಮತಗಳ ಸಂಖ್ಯೆ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇದೆ ಹತ್ತರಲ್ಲಿ ಕ್ಲೀನ್ ಸ್ವೀಪು ಏಳರಲ್ಲಿ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಸೀಟು ಹಾಗೂ ಪಂಜಾಬ್ದಂತಹ ರಾಜ್ಯದಲ್ಲಿ ಅಲ್ಲಿನ ಜನರಿಗೆ ತಪ್ಪು ದಾರಿಗೆ ಎಳೆದು ಆ ಜನರನ್ನು ಒಂದು ರೀತಿಯಲ್ಲಿ ನಾವು ಮಾಡಿದಂಥ ಅನೇಕ ಒಳ್ಳೆಯ ಕೆಲಸಗಳ ಬಗ್ಗೆಯೂ ಕೂಡ ತಪ್ಪು ತಪ್ಪುದಾರಿಗೆಳೆದಂಥ ಆಮ್ ಆದ್ಮಿ ಪಾರ್ಟಿ ಇರ್ಬೋದು ಕಾಂಗ್ರೆಸ್ ಪಾರ್ಟಿ ಇರ್ಬೋದು ಅಷ್ಟೆಲ್ಲ ಮಾಡಿದರೂ ಸಹಿತ ಹತ್ತು ಪರ್ಸೆಂಟ್ ನಾವು ಇವತ್ತು ದಾಟಿದ್ದೇವೆ ಮೊದಲನೇ ಬಾರಿಗೆ ಒಡಿಶಾದಲ್ಲಿ ನಾವು ಸ್ಪಷ್ಟ ಬಹುಮತದೊಂದಿಗೆ ಸರ್ಕಾರವನ್ನು ರಚಿಸ್ತಾ ಇದ್ದೇವೆ ಸ್ಪಷ್ಟ ಬಹುಮತದೊಂದಿಗೆ ಅರುಣಾಚಲ ಪ್ರದೇಶದಲ್ಲಿ ಹೊಸ ದಾಖಲೆಯನ್ನು ಬರೆದಿದ್ದೇವೆ ಅರವತ್ತು ಸೀಟುಗಳಲ್ಲಿ ನಲವತ್ತಾರು ಸೀಟುಗಳನ್ನು ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ ಸಿಕ್ಕಿಮದಲ್ಲಿ ಗೆದ್ದಿದ್ದೇವೆ ಹಾಗಾಗಿ ಆಂಧ್ರ ಪ್ರದೇಶದಲ್ಲಿ ಎ ಆಡಳಿತ ಇಡೀ ದೇಶದಲ್ಲಿ ಇವತ್ತಿಗೂ ಸಹಿತ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಎನ್ ಡಿ ಎ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಮುನ್ನುಗ್ತಾ ಇದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ವೋಟ್ ಶೇರ್ ಇದ್ದದು ಮೂವತ್ತೇಳು ಪಾಯಿಂಟ್ ಮೂರು ಆರು ಪರ್ಸೆಂಟ್ ಇವತ್ತು ನಮ್ಮ ವೋಟ್ ಶೇರ್ ಇರೋದು ಕೇವಲ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಪಾಯಿಂಟ್ ಸೆವೆನ್ ಸೆವೆನ್ ಪರ್ಸೆಂಟ್ ಕಮ್ಮಿ ಆಗಿದೆ ಕಾಂಗ್ರೆಸ್ ಪಾರ್ಟಿದು ಪಾಯಿಂಟ್ ಒನ್ ಪರ್ಸೆಂಟ್ ಏರಿದೆ ಅದಕ್ಕಾಗಿ ಇಷ್ಟೆಲ್ಲ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವೇನೋ ಗೆದ್ದು ಬಿಟ್ಟಿವಿ ಅನ್ನೋ ರೀತಿಯಲ್ಲಿ ಹಾರಾಡ್ತಾ ಇದ್ದಾರಲ್ಲ ಎರಡು ಸಾವಿರದ ನಾಲ್ಕರಲ್ಲಿ ನೂರ ನಲವತ್ತೈದು ಸೀಟ್ ಬಂದು ಸರ್ಕಾರ ರಚಿಸಿದ್ರಲ್ಲ ಅವಾಗೇನಿತ್ತು ನಿಮ್ಮ ಸ್ಥಿತಿ ಸ್ನೇಹಿತರೆ ಇಡೀ ದೇಶದೊಳಗೆ ಭ್ರಷ್ಟಾಚಾರದ ಬೀಜಗಳನ್ನು ಬಿತ್ತಿ ರಕ್ತ ಬೀಜಾಸುರಂತೆ ಅದನ್ನು ಬೆಳೆಸಿದ್ದೆ ಕಾಂಗ್ರೆಸ್ ಪಾರ್ಟಿ ಅದರ ಪರಿಣಾಮವೇ ಇವತ್ತು ಕಾಂಗ್ರೆಸ್ ಪಾರ್ಟಿ ತೆಲಂಗಾಣಕ್ಕೆ ದುಡ್ಡು ಕಳಿಸ್ಬೇಕು ಅಂತ ಹೇಳಿ ವಾಲ್ಮೀಕಿ ಬೋರ್ಡ್ ನಿಂದ ನೂರಾರು ಕೋಟಿ ರೂಪಾಯಿಗಳನ್ನು ಟ್ರಾನ್ಸ್ಫರ್ ಮಾಡಿದರೆ ಒಬ್ಬ ಸಚಿವನನ್ನು ರಾಜೀನಾಮೆ ಕೊಡಿಸಿ ಸಿದ್ದರಾಮಯ್ಯನವರು ತಾವೇನು ಸಾಚ ಅನ್ನೋ ಗೊತ್ತಿದ್ದಾರೆ ನಾಚಿಕೆ ಬರೋದ್ರಲ್ಲಿ ನಿಮಗೆ ನಿಮ್ಮ ಕೈಯಲ್ಲಿ ಹಣಕಾಸು ಖಾತೆ ಇದೆ ನಿಜವಾಗ್ಗಿಯಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಮೊದಲು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗಿತ್ತು ಡಿ ಕೆ ಶಿವಕುಮಾರ್ ರಾಜೀನಾಮೆ ಕೊಡಬೇಕಾಗಿತ್ತು ಆದರೆ ಇವತ್ತು ಒಬ್ಬನ ರಾಜೀನಾಮೆ ಕೊಡಿಸಿ ಯಾರ್ಯಾರ ಹೆಸರಲ್ಲಿ ಯಾರ್ಯಾರ ಮನೆಯಲ್ಲಿ ಒಂದು ಯಾವುದೋ ದುಡ್ಡು ತಗೊಂಬಂದು ಇದು ಅದೇ ಕೌಂಟಿಂಗ್ ದುಡ್ಡು ಅಂತ ಹೇಳುವಂತ ಜನರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನು ಮಾಡ್ತಾ ಇರುವಂತ ಯಾರ್ದಾದ್ರೂ ದೂರ್ತ ರಾಜಕಾರಣಿ ಇದ್ರೆ ಅದು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಹಾಗಾಗಿ ಸ್ನೇಹಿತರೆ ಇಡೀ ರಾಜ್ಯದಲ್ಲಿ ರಾಜಕೀಯ ವಾತಾವರಣ ನಮ್ಮ ಪರವಾಗಿದೆ ಅಶೋಕ್ ಅವರು ಹೇಳಿದಂತೆ ನೂರ ನಲವತ್ಮೂರು ಸೀಟ್ಗಳಲ್ಲಿ ನಾವು ಇವತ್ತು ಭಾರತೀಯ ಜನತಾ ಪಾರ್ಟಿ ಮುಂದಿದೆ ಕೇವಲ ಒಂದು ವರ್ಷದಲ್ಲಿ ಜನ ನಿಮಗೆ ಸರಿಯಾದ ಬುದ್ಧಿಯನ್ನು ಕಲಿಸಿದ್ದಾರೆ ಅದಕ್ಕೆ ನಾನು ನಿಮ್ಮಲ್ಲಿ ವಿನಂತಿ ಮಾಡೋದು ಇಷ್ಟೇ ವಿಶೇಷವಾಗಿ ಜನಪ್ರತಿನಿಧಿಗಳಲ್ಲಿ ಶಾಸಕರಲ್ಲಿ ಲೋಕಸಭಾ ಸದಸ್ಯರಲ್ಲಿ ರಾಜ್ಯಸಭಾ ಸದಸ್ಯರಲ್ಲಿ ನರೇಂದ್ರ ಮೋದಿ ಅವರು ಅತ್ಯಂತ ಪರಿಶ್ರಮ ಕೊಟ್ಟು ಕೊಟ್ಟು ಮೊನ್ನೆನು ಇಟ್ಲಿಗೋದಂತಹ ಸಂದರ್ಭದಲ್ಲಿ ಹಿಂದಿನ ದಿವಸ ರಾತ್ರಿ ಪ್ರಯಾಣ ಮರುದಿವಸ ಇಡೀ ದಿವಸ ಮೀಟಿಂಗ್ಗಳು ಮತ್ತು ರಾತ್ರಿ ಪ್ರಯಾಣ ಮಾಡಿ ಬಂದು ನಮ್ಮ ಕ್ಯಾಬಿನೆಟ್ನಲ್ಲಿ ಇದ್ರು ಕುಮಾರಸ್ವಾಮಿ ಅವರು ಇದ್ರು ನೇರವಾಗಿ ಬಂದಂತವ್ರು ಕ್ಯಾಬಿನೆಟ್ಗೆ ಬರ್ತಾರೆ ಕ್ಯಾಬಿನೆಟ್ನಲ್ಲಿ ಅಷ್ಟೇ ಉತ್ಸಾಹದಿಂದ ಉಲ್ಲಾಸದಿಂದ ಭಾಗವಹಿಸ್ತಾರೆ ಪರಿಶ್ರಮ ದಣಿವು ಅನ್ನೋದು ಅರಿಯಲಾರದಂತೆ ಕೆಲಸ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಸ್ನೇಹಿತರೆ ನಾನು ನಿಮಗೊಂದು ಹೇಳಲಿಕ್ಕೆ ಬಯಸ್ತೀನಿ ಭಾರತೀಯ ಜನತಾ ಪಾರ್ಟಿಯಲ್ಲಿರ್ಬೋದು ಎನ್ ಡಿ ಎಲ್ಲಿರ್ಬೋದು ಜನತಾದಳದಲ್ಲಿರ್ಬೋದು ನಾವು ಇವತ್ತು ಈ ಕಾಂಗ್ರೆಸ್ ಸರ್ಕಾರವನ್ನು ಜನರ ಮೇಲೆ ಬೆಲೆ ಏರಿಕೆಯ ಬರೆಯನ್ನು ಕೊಟ್ಟಂತಹ ಕಾಂಗ್ರೆಸ್ ಸರ್ಕಾರವನ್ನು ಭ್ರಷ್ಟಾಚಾರದ ಕಾಂಗ್ರೆಸ್ ಸರ್ಕಾರವನ್ನು ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತ ಎಸಿಲಿಕ್ಕೆ ಒಳ್ಳೆ ಅವಕಾಶ ಇದೆ ಜನ ನಮ್ಮ ಜೊತೆಗಿದ್ದಾರೆ ಆದರೆ ಜನರಿಗೆ ನೇತೃತ್ವವನ್ನು ಕೊಡುವಂಥ ದಿಕ್ಕನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ ನಾನು ವಿನಂತಿ ಮಾಡ್ತೇನೆ ಪಾರ್ಟಿಯ ಚಟುವಟಿಕೆಯಲ್ಲಿ ಎನ್ ಡಿ ಎ ಚಟುವಟಿಕೆಯಲ್ಲಿ ನಮ್ಮ ನಮ್ಮ ಶಾಸಕರೋದು ಜನತಾ ದಳದವರಿರೋದು ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಲೋಕಸಭಾ ಸದಸ್ಯರು ರಾಜ್ಯಸಭಾ ಸದಸ್ಯರು ದಯವಿಟ್ಟು ಪಾರ್ಟಿಯ ಚಟುವಟಿಕೆಯಲ್ಲಿ ಹೋರಾಟದಲ್ಲಿ ಅನೇಕ ಕಡೆ ನೀವು ಗಮನಿಸಿದ್ದೀರಿ ಮೊನ್ನೆ ಹೋರಾಟ ಆದರೂ ಸಹಿತ ನಾವು ಅನೇಕರು ಕೆಲವರು ಭಾಗವಹಿಸಲಿ ಕೆಲವರು ಭಾಗವಹಿಸಿದ್ದಾರೆ ಪಕ್ಷದ ಹೋರಾಟದಲ್ಲಿ ಪಕ್ಷದ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮೂಲಕ ಕಾರ್ಯಕರ್ತರಿಗೆ ಒಂದು ಬಲವನ್ನು ತುಂಬುವಂತಹ ಕಾರ್ಯಕರ್ತರಿಗೆ ಒಂದು ಡೈರೆಕ್ಷನ್ ಕೊಡುವಂತಹ ಕೆಲಸವನ್ನು ನಾವೆಲ್ಲರೂ ಮಾಡೋಣ ನಾನು ನಿಮಗೆ ಇವತ್ತು ಅತ್ಯಂತ ವಿಶ್ವಾಸದಿಂದ ಹೇಳ್ತಾ ಇದ್ದೇನೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಬರುವ ಎಲ್ಲ ಲೋಕ ವಿಧಾನಸಭಾ ಚುನಾವಣೆಯನ್ನು ನಾವು ಗೆಲ್ತೇವೆ ಮತ್ತು ಅದರ ಜೊತೆಗೆ ಮುಂದಿನ ದಿವಸದಲ್ಲಿ ಮತ್ತು ಭವಿಷ್ಯದ ಪಾರ್ಟಿ ಅದು ಎನ್ ಡಿ ಎ ಮತ್ತು ಭಾರತೀಯ ಜನತಾ ಪಾರ್ಟಿ ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ಮತ್ತು ಈ ಸನ್ಮಾನವನ್ನು ಏರ್ಪಡಿಸಿದ್ದಕ್ಕೆ ರಾಜ್ಯ ಘಟಕದ ಅಧ್ಯಕ್ಷರಾದಂತಹ ಶ್ರೀ ವಿಜಯೇಂದ್ರ ಅವರಿಗೆ ಮತ್ತು ಅವರ ಸಂಪೂರ್ಣ ಘಟಕಕ್ಕೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾನೆ